ತಾಲೂಕಿನ ತೆಂಗು ಬೆಳೆಗಳಿಗೆ ರೋಗದಿಂದಾಗಿ ರೈತರು ನಷ್ಟ ಅನುಭವಿಸುತ್ತಿದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಪರಿಹಾರಕ್ಕೆ ಧಾವಿಸುವಂತೆ ಗೃಹ ಮಂಡಳಿ ಅಧ್ಯಕ್ಷ ಶಾಸಕ ಶಿವಲಿಂಗೇಗೌಡರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ತೆಂಗು ಬೆಳೆಯ ವಿಸ್ತೀರ್ಣದಲ್ಲಿ ಹಾಸನ ಜಿಲ್ಲೆಯ ಎರಡನೇ ಸ್ಥಾನದಲ್ಲಿದ್ದು, ಒಟ್ಟು ಒಂದು ಪಾಯಿಂಟ್ ಹದಿನೆಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ತೆಂಗು ಬೆಳೆಯನ್ನು ಬೆಳೆಯಲಾಗುತ್ತಿದೆ. ಈ ಪ್ರದೇಶದಲ್ಲಿ ಅರಸೀಕೆರೆ ತಾಲೂಕಿನಲ್ಲಿ ಒಟ್ಟು ಐವತ್ತಾರು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು ಹೆಕ್ಟೇರ್ ವಿಸ್ತೀರ್ಣದಲ್ಲಿ ಬೆಳೆಯುವ ಪ್ರದೇಶದಲ್ಲಿ ಮುಂಚೂಣಿಯಲ್ಲಿರುತ್ತದೆ. ಒಟ್ಟು ಐವತ್ತಾರು ಸಾವಿರದ ನಾನ್ನೂರ ಎಪ್ಪತ್ತಾರು ಹೆಕ್ಟೇರ್ ಪ್ರದೇಶದಲ್ಲಿ ತೆಂಗು ಬೆಳೆಯುತ್ತಿದ್ದರೂ ಸಹ ಬಹುತೇಕ ಶೇಕಡ ತೊಂಬತ್ತರಷ್ಟು ಪ್ರದೇಶದಲ್ಲಿ ತೆಂಗಿನ ಬೆಳೆಯ ಇಳುವರಿಯಲ್ಲಿ ಗಣನೀಯ ಪ್ರಮಾಣದ ಇಳಿಮುಖ ಕಂಡುಬಂದಿರುತ್ತದೆ. ಕಳೆದ ಎರಡು ವರ್ಷಗಳಿಂದ ತಾಲೂಕಿನಲ್ಲಿ ತೆಂಗು ಬೆಳೆಯ ಇಳುವರಿ ಕುಂಠಿತವಾಗಲು ಪ್ರಮುಖವಾದ ಕಾರಣಗಳೆಂದರೆ ಹವಾಮಾನ ವೈ ವೈಪರೀತ್ಯ, ಕೀಟ ಮತ್ತು ರೋಗಗಳ ಬಾಧೆ. ತಾಲೂಕಿನ ತೆಂಗು ಬೆಳೆಯಲ್ಲಿ ಶೇಕಡ ಎಪ್ಪತ್ತರಷ್ಟು ಪ್ರದೇಶದಲ್ಲಿ ಬಿಳಿ ನೊಣಗಳ ಬಾಧೆ, ಕಪ್ಪು ತಲೆ ಹುಳುಗಳ ಕಾಂಡ ಸೋರುವ ರೋಗ, ಅಣಬೆ ರೋಗ ಮತ್ತು ರೈನಾಸರಸ್ ದುಂಬಿಯ ಹಾವಳಿ ಹೆಚ್ಚಾಗಿರುತ್ತದೆ. ಮಣ್ಣಿನಲ್ಲಿ ಪೋಷಕಾಂಶಗಳ ಕೊರತೆ, ಪೊಟ್ಯಾಷ್, ಸೂಕ್ಷ್ಮ ಪೋಷಕಾಂಶಗಳು ಮತ್ತು ಸಾವಯವ ಇಂಗಾಲದ ಪ್ರಮಾಣ ಬಹಳ ಕಡಿಮೆ ಇರುವುದರಿಂದ ಮಣ್ಣಿನಲ್ಲಿ ತೇವಾಂಶ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವು ಕುಂಠಿತಗೊಂಡಿರುತ್ತದೆ. ತೆಂಗು ಬೆಳೆಗಾರರು ಸಂಕಷ್ಟದಲ್ಲಿರುವುದನ್ನು ಗಮನಿಸಿ ಜಿಲ್ಲೆಯ ಅಧಿಕಾರಿಗಳ ತಂಡಗಳನ್ನು ಒಳಗೊಂಡಂತೆ ಕೇಂದ್ರೀಯ ತೋಟದ ಬೆಳೆಗಳ ಸಂಶೋಧನಾ ಕೇಂದ್ರ C P C R I Kasaragod ಇಲ್ಲಿಂದ ವಿಜ್ಞಾನಿಗಳಾದ ಡಾಕ್ಟರ್ ಪ್ರತಿಭಾ, ಡಾಕ್ಟರ್ ಸುರೇಖಾ ಇವರನ್ನು ದಿನಾಂಕ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎರಡು ದಿನಗಳ ಕಾಲ ಕೆ ವೆಂಕಟಾಪುರ, ಬೈರನಾಯಕನಹಳ್ಳಿ, ನಾಗತಿಹಳ್ಳಿ, ಜಾಜೂರು, ಹಿರಿಯೂರು, ಚಿಕ್ಕೂರು, ಕರಡಿಹಳ್ಳಿ, ಕುರುವಂಕ, ಗರುಡನಗಿರಿ, ಕಲ್ಲುಸಾದರಹಳ್ಳಿ ಗ್ರಾಮಗಳ ತೆಂಗು ತೋಟಗಳಿಗೆ ಭೇಟಿ ನೀಡಿಸಿ ತೆಂಗು ಬೆಳೆಯಲ್ಲಿನ ಇಳುವರಿ ಕುಂಠಿತಕ್ಕೆ ಕಾರಣವೇನು ಎಂಬ ಬಗ್ಗೆ ಕಂಡುಕೊಳ್ಳಲು ಪ್ರಯತ್ನಿಸಲಾಗಿದೆ. ವಿಜ್ಞಾನಿಗಳು ತೆಂಗಿನ ತೋಟಗಳನ್ನು ಪರಿಶೀಲಿಸಿದಾಗ ತೆಂಗು ಬೆಳೆಯಲ್ಲಿ ಸಮಸ್ಯೆಯಾಗಿರುವುದನ್ನು ಗಮನಿಸಿ ಹೆಚ್ಚಿನ ವಿಶ್ಲೇಷ ವಿಶ್ಲೇಷಣೆಗಾಗಿ ರೋಗ ಕೀಟಬಾಧಿತ ಮತ್ತು ಅನುತ್ಪಾದಕ ತೆಂಗಿನ ತೋಟಗಳ ಎಲೆ ಹಾಗೂ ಮಣ್ಣಿನ ಮಾದರಿಯನ್ನು ಸಂಗ್ರಹಿಸಿರುತ್ತಾರೆ.
ತೆಂಗಿನಲ್ಲಿ ಕಂಡುಬರುವ ಕಪ್ಪು ತಲೆ ಹುಳಗಳ ನಿಯಂತ್ರಣಕ್ಕಾಗಿ ಇಲಾಖಾ ಪ್ರಯೋಗಶಾಲೆಯಲ್ಲಿ ಗೋನಿಯಾಜೋಸ್ ನೆಫಾಂಡಿಸ್ ಪರೋಪಜೀವಿಗಳನ್ನು ಉತ್ಪಾದಿಸಿ ಬಿಡುಗಡೆಗೊಳಿಸಲಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹದಿನಾಲ್ಕು ಲಕ್ಷ ಪರೋಪಜೀವಿಗಳನ್ನು ಉತ್ಪಾದಿಸಿ ಬಿಡುಗಡೆಗೊಳಿಸಲಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಉತ್ಪಾದನೆ ಗುರಿಯನ್ನು ನಲವತ್ತು ಲಕ್ಷಗಳಿಗೆ ಹೆಚ್ಚಿಸಲಾಗಿರುತ್ತದೆ. ಇದಕ್ಕೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಆದಷ್ಟು ಬೇಗ ಹಣವನ್ನು ಬಿಡುಗೊಳಿಸ ಬಿಡುಗಡೆಗೊಳಿಸಬೇಕೆಂದು ತಿಳಿಸಿದರು. ನಮ್ಮ ರೈತರ ವಾಣಿಜ್ಯ ಬೆಳೆಯಾದ ತೆಂಗಿನ ರೋಗಗಳನ್ನು ಕುರಿತು ಇದೇ ಇಪ್ಪತ್ತಾರರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೂಲಂಕುಷವಾಗಿ ವರದಿ ನೀಡಿ ಪರಿಹಾರ ಬಿಡುಗಡೆ ಮಾಡುವಂತೆ ಮನವಿ ಸಲ್ಲಿಸಲಾಗುವುದು. ಕಲ್ಪವೃಕ್ಷ ಉಳಿಸಬೇಕಾದರೆ ಹೋರಾಟ ಮಾಡಲೇಬೇಕು. ರೈತರ ಜಾಥಾವನ್ನು ಕರೆದುಕೊಂಡು ಹೋಗಿ ಸರ್ಕಾರದ ಗಮನ ಸೆಳೆದು ವಿಧಾನಸಭಾ ಅಧಿವೇಶನ ನಡೆದಾಗ ಚರ್ಚಿಸಿ ಹಣವನ್ನು ಬಿಡುಗಡೆ ಮಾಡಿಸಿ ರೈತರಿಗೆ ಔಷಧಿ ಸಿಗುವ ವ್ಯವಸ್ಥೆ ಮಾಡುತ್ತೇನೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ದರ್ಶನ್, ಪತ್ರಕರ್ತರು, ಅರಸೀಕೆರೆ.
ಎಲ್ಲವೂ ಮಾರ್ಗಸೂಚಿಗಳು. ಇವು ಇವನ್ ಮಾಡಿದ್ರೇನೆ ತೆಂಗಿನ ಗಿಡ ಬದುಕಕ್ಕೆ ಸಾಧ್ಯ, ತೆಂಗಿನ ಮರ ಬದುಕಕ್ಕೆ ಸಾಧ್ಯ. ಆಮೇಲೆ ಎಲ್ಲಕ್ಕಿಂತ ಅತಿ ಹೆಚ್ಚಿನ ಕೆಟ್ಟ ರೋಗ ಅಂದ್ರೆ ಕಾಂಡ ಸೋರ್ತಕ್ಕಂಥ ರೋಗ. ಇವತ್ತು ನಮ್ಮ ತೋಟದಲ್ಲಿ ಇಲ್ಲೇ ತೋರಿಸ್ಬೋದು, ಎಷ್ಟು ಎಷ್ಟು ಎಂಥ ಮರ ಮೇಲ್ಗಡೆ ಹೋಗ್ಬಿಟ್ಟು ಇಷ್ಟು ದಪ್ಪ ಇದೆ ಸುಳಿ
ಎರಡು ದಿನಕ್ಕೆ ಹೋಗ್ಬಿಡುತ್ತೆ, ಮರನೇ ಇರಲ್ಲ.
ಕಾಂಡ ಸೋರೋದು. ಆ ಕಾಂಡ ಸೋರೋದು ಒಂದು ಆ ರೋಗವನ್ನ ಇವತ್ತು ತಡೆಗಟ್ಟಬೇಕಾದ್ರೆ ಅದಕ್ಕೂ ಒಂದು ಇಂಜೆಕ್ಷನ್. ಎಂಥದ್ರ ಹೆಸರು
Hexaconazole sir.
ಆ ಹೇಳ್ರಿ ಜೋರಾಗೆ, ಎಂಥದ್ದು?
Hexaconazole hexaconazole sir.
ಎಕ್ಸ ಎಕ್ಸೋಕಾನಸ್ ಅಂತ ಹೇಳಿ ಆ ನೀರಿನ ಜೊತೆ ಬೆರೆಸಿ ಅದನ್ನ ಇದು ಮಾಡಬೇಕು.
Hexaconazole sir. ಬುಡದಲ್ಲಿ ಇದು ಮಾಡ್ಬೇಕು ಸರ್, ನೀರಿನ ಜೊತೆ ಬೆರೆಸ್ಬಿಟ್ಟು ಹುಳ.
ಅದಕ್ಕೂ ಸಮರೋಪಾದಿನಲ್ಲಿ ಮಾಡ್ಬೇಕು, ಅದಕ್ಕೂ ಸಮರೋಪಾದಿನಲ್ಲಿ ಮಾಡ್ಬೇಕು.
ಅದು
ಅದನ್ನ ಸಮರೋಪಾದಿನಲ್ಲಿ ಮಾಡ್ಬೇಕಾದ್ರೂ ಅದಕ್ಕೂ ಹಣ ಬೇಕು. ಇವು ಇವು ಎಲ್ಲ ಇದು ನಾವು ತೆಂಗನ್ನ ಉಳಿಸ್ಕೋಬೇಕಾದ್ರೆ ಇವಕ್ಕೆಲ್ಲ ಇವು ಎಷ್ಟು ಐದು ರೋಗಗಳಿದಾವೆ ತೆಂಗಿನ ಬೆಳೆಗೆ. ನಾಲ್ಕು ರೋಗ ಇದೆ: ಕಪ್ಪು ತಲೆ ಹುಳ, ಬಿಳಿ ನೊಣ, ಕಾಂಡ ಸೋರೋದು, ಅಣಬೆ ರೋಗ. ಇವೆಷ್ಟಿದಾವೆ. ಇಷ್ಟು ರೋಗಗಳನ್ನ ಈಗ ತಡೆಗಟ್ಟೋದಕ್ಕೆ ವಿಜ್ಞಾನಿಗಳು ಮಾರ್ಗೋಪಾಯಗಳನ್ನು ಕಂಡುಹಿಡಿದಿದ್ದಾರೆ. ಇದು ಅರಸೀಕೆರೆನಲ್ಲಿ ಒಂದು ಅಲ್ಲ, ತೆಂಗು ಬೆಳೆಯತಕ್ಕಂಥ ಎಲ್ಲಾ ಪ್ರದೇಶದಲ್ಲಿ ಈಗ ನಾವು ಓಡಿಸಿದ್ರೆ ಅವ ಹುಳುಗಳನ್ನ, ಅವು ಹೋಗಿ ಮತ್ತೆ ಅಲ್ಲಿ ತಿಪ್ಟೂರಲ್ಲಿ ಉತ್ಪತ್ತಿ ಆಗ್ತದೆ. ತಿಪ್ಟೂರಲ್ಲಿ ತಿಪಟೂರಲ್ಲಿ ಹೊಡ್ಸಿದ್ರೆ ಅರಸೀಕೆರೆ ಬರ್ತದೆ. ಇವು ಗಾಳಿಲಿ ಸಂಚಾರ ಮಾಡ್ತಕ್ಕಂಥ ಕ್ರಿಮಿಗಳು. ಇವಕ್ಕೆ ಯಾರು ತಡೆ ಪಡೆ ಇಲ್ಲ. ಇವನ ಪೂರ್ಣ ಪ್ರಮಾಣದಲ್ಲಿ ಸಮರೋಪಾದಿನಲ್ಲಿ ಸ್ವಲ್ಪ ನೂರಾರು ಕೋಟಿ ಹಣವನ್ನು ಕೊಟ್ಟು ಇದನ್ನು ಏನಾದರೂ ಮಾಡದೆ ಹೋದರೆ ಬಹುಶಃ ನಾವೆಲ್ಲ ಏನು ಕೊಬ್ಬರಿ ಬೆಲೆ ಬಂತು ಅಂತೇಳಿ ಬಹಳ ಕಷ್ಟ ಸಂತೋಷದಿಂದ ಬೀಗ್ತಾ ಇದ್ವಿ, ಇದನ್ನು ನಾವು ಹಾಳು ಮಾಡಬೇಕಾಗುತ್ತೆ. ಅದಕ್ಕೆ ಈ ಎಲ್ಲ ಪರಿಹಾರಗಳನ್ನು ಕಂಡುಹಿಡಿಯೋಕ್ಕೋಸ್ಕರ ಆರನೇ ತಾರೀಕು ಅಲ್ಲಿ ಇಪ್ಪತ್ತಾರನೇ ತಾರೀಕು ಮುಖ್ಯಮಂತ್ರಿಗಳು ಇಲ್ಲೇ ಬರ್ತಾ ಇದ್ದಾರೆ. ಬಂದ ತಕ್ಷಣ ಅವ್ರಿಗೆ ಹೇಳಿ ಅವ್ರಿಗೆ ಇದನ್ನ ಅಲ್ಲಿ ಒಂದು ಮನವಿ ಕೊಟ್ಟು ಸ್ವಲ್ಪ ಅವ್ರಿಗೆ ತಿಳಿಯಂಗೆ ನಾನು ಈ ಸರಿ ಅಸೆಂಬ್ಲಿಲಿ ದೊಡ್ಡ ಗಲಾಟೆ ಮಾಡ್ತೀನಿ, ಅದರಲ್ಲೇನು ಎರಡನೇ ಮಾತಿಲ್ಲ. ದೊಡ್ಡ ಗಲಾಟೆ ಮಾಡಿ ಸರ್ಕಾರ ಏನಾದರೂ ಒಂದು ಅನೌನ್ಸ್ ಮಾಡಬೇಕು, ಇದಕ್ಕೆ ಇಷ್ಟು ಕೋಟಿ ಕೋಟಿಗಟ್ಟಲೆ ಬೇಕು ಹಣ, ಇದೆಲ್ಲ ಈ ಲಕ್ಷಗಟ್ಟಲೆ ಆಗಲ್ಲ, ಇದು ಸಮರೋಪಾದಿ ನಡಿಬೇಕು. ಒಂದು ಏನು ಒಂದು ಒಂದು ಸ್ವಲ್ಪ ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿಬಿಟ್ರೆ ನಾವು ತೆಂಗಿನ ಮರನ ಉಳಿಸ್ಕೋಬೋದು. ಅದಕ್ಕೆ ಮುಖ್ಯಮಂತ್ರಿಗಳು ಇಲ್ಲಿ ಬರ್ತಾ ಇದ್ದಾರೆ. ಒಂದು ಮೆಮೊರಂಡಮ್ ತಯಾರು ಮಾಡಕ್ಕೆ ಹೇಳಿದ್ದೀನಿ, ತಯಾರು ಮಾಡ್ಕೊಂಡು ಹೋಗಿ ಮುಖ್ಯಮಂತ್ರಿಗಳು ಕೊಟ್ಟು ಈ ಒಂದು ರೋಗದ ತೆಂಗಿನ ಇದಕ್ಕೆ ಬಂದಿರತಕ್ಕಂಥ ರೋಗಗಳನ್ನು ತಡೆಗಟ್ಟಬೇಕು. ನೀವು ಸ್ವಲ್ಪ ಇದು ಇರಲಿ, ಆವತ್ತು ಮುಖ್ಯಮಂತ್ರಿಗಳಿಗೆ ತೋರಿಸ್ಬಿಡಿ, ಒಂದು ಸ್ವಲ್ಪ ಹೈಲೈಟ್ ಹೈಲೈಟ್ ಮಾಡಿ ಬರೆದ್ರೆ ಈಗ ನಮ್ಮ ಟಿ ವಿ ಮಾಧ್ಯಮದವರು ಮಾಡಬೇಕು. ಅವರು ಇಲ್ಲಿ ಬರಲ್ಲ, ಹಾಸನಕ್ಕೆ ಹೋಗ್ಬೇಕು. ಹಾಸನಕ್ಕೆ ಹೋದ್ರೂ ಅಲ್ಲಿ ಸಂಪಾದಕರು ಹಿಡಿದು ಒಂದು ಅರ್ಧ ಗಂಟೆ ಎಪಿಸೋಡ್ ಮಾಡಿ ಇದನ್ನೆಲ್ಲ ನಾನು ಹೇಳೋಂಥ ಪ್ರಯತ್ನ ಮಾಡ್ತೀನಿ. ನಾನು ಅಲ್ಲಿ ಸರ್ಕಾರದ ಗಮನ ಸೆಳೆಯೋಕ್ಕೆ ಅಲ್ಲಿ ಟಿ ವಿ ಮಾಧ್ಯಮದವ್ರು ಹೇಳ್ತೀನಿ. ನೀವು ಇಲ್ಲಿ ಮಾಡಿ ಬಂದರೆ ಪೇಪರಲ್ಲಿ ಇದನ್ನೆಲ್ಲ ಕಟಿಂಗ್ಸ್ ಮಾಡಿ ನೋಡಿ, ಇಲ್ಲೆಲ್ಲ ಬರೆದಿದ್ದಾರೆ, ಇಂತಿಂಥ ರೋಗಗಳಿದ್ದಾವೆ, ಈ ರೋಗಗಳಿಗೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಬರೆದಿದ್ದಾರೆ. ಇದನ್ನ ತಾವು ಇದು ಮಾಡಿ.